ಹೇ ಶಾರದೆ ದಯ ಪಾಲಿಸು. ಅಂದ್ರೆ ನಾವ್ ಹೆಂಗ್ ಕಷ್ಟಪಟ್ಟು ಓದಿದ್ರೋ ನೀವು ಅದೇ ತರ ಓದ್ಬೇಕು. ಈಗ ಯಾರ್ಯಾರು 10th ಅಲ್ಲಿ ಓದ್ತಾ ಇದ್ದೀರೋ, ಯಾರು ಫೇಲ್ ಆಗ್ದಿರಾ ಚೆನ್ನಾಗಿ ಸ್ಕೋರ್ ಮಾಡ್ಬೇಕು. ನಾವ್ ಹೆಂಗೆ ಇದೇ ತರ ಇಲ್ಲಿ ಯಾವ ತರ ಅವಾರ್ಡ್ ತಗೊಂತಾ ಇದೀವೋ ನೀವು ಅದೇ ತರ ತಗೋಬೇಕು ಅಂತ ಹೇಳ್ಬಿಟ್ಟು ನಾನು ಇಷ್ಟಪಡ್ತೀನಿ.
ಯೂನಿಫಾರ್ಮ್ ಅನ್ನು ಧರಿಸಿರ್ತಕ್ಕಂಥದ್ದು ನೋಡ್ತಿದ್ರೆ ತುಂಬ ಅದ್ಭುತವಾದ ಸಂತೋಷ ಆಗ್ತಿದೆ ನನಗೆ, ತುಂಬ ಸಂತೋಷ ಆಗ್ತಿದೆ. ಕಾರಣ ಯಾವ್ದು ಗೊತ್ತಾ? ಈ ಹಿಂದಿನ ವರ್ಷಗಳಲ್ಲಿ ಇಲ್ಲಿ ಬರಬೇಕಾದ್ರೆ ಒಂದು ನಿಕ್ಕಾರಿಗೆ ಎರಡು ಪ್ಯಾಚ್ ಹಾಕ್ತಿದ್ರು, ಅಂದ್ರೆ ತೇಪೆ ಅಂತ ಹೇಳ್ತಿದ್ರು ಅದನ್ನ. ಎರಡು ತೇಪೆ ಹಾಕೊಂಡು ಬರ್ತಿದ್ರು. ಮನೇಲಿ ಊಟಕ್ಕಿಲ್ಲ, ತಂದೆ ಏನಾದ್ರೂ ಒಂದು ಸಿಹಿ ಯಾರಾದ್ರೂ ಕೊಟ್ರೆ ಆ ಸಿಹಿಯನ್ನ ಏನು ಅವ್ನು ತಿಂತಿರ್ಲಿಲ್ಲ, ನನ್ನ ಮಗುಗಾಗತ್ತೆ. ಇವತ್ತಿನ ದಿನಾನು ಹಂಗೆ ಕೆಲವು ತಂದೆ ತಾಯಿಗಳು ನನ್ನ ಮಗುಗಾಗತ್ತೆ, ಒಂದು 100 ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ ಅವನು ಯೋಚನೆ ಮಾಡ್ತಾನೆ ತಂದೆ ಆದವನು, ಇಲ್ಲ ಇಲ್ಲ ನನ್ನ ಮಗುಗೆ ಏನಾದ್ರೂ ಒಂದು ಪುಸ್ತಕ ಆಗತ್ತೆ, ಇದು ನಾನು ಖರ್ಚು ಮಾಡಬಾರ್ದು, ಇದು ನನ್ನ ಮಕ್ಕಳಿಗೆ ಬೇಕು, ಒಂದು ಹೊತ್ತು ಊಟಕ್ಕಾಗತ್ತಂತ ಯೋಚನೆ ಮಾಡಿ ಕಳಿಸ್ತಕ್ಕಂಥ ತಂದೆ ತಾಯಿಗಳು ಬೇಜಾರು ಇದ್ದಾರೆ.
ಶಾಲೆಗೆ ಸೇವೆ ಸಲ್ಲಿಸಬೇಕು ಅಂತೇಳಿ ಆಡಳಿತ ಮಂಡಳಿಯಲ್ಲಿ ನಿರ್ದೇಶಕನಾಗಿ, ಖಜಾಂಚಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇದೆಲ್ಲ ಬಂದ್ಬಿಟ್ಟು ಇಲ್ಲಿ ಇವತ್ತಿನ ದಿವಸ ನಾವೇನು ಗುರುವಂದನ ಕಾರ್ಯಕ್ರಮ ಮಾಡಿ ಗುರುಗಳನ್ನ ನಾವು ನೆನೆಸ್ಕೊಂತಾ ಇದ್ದೀರಿ. ಆ ಒಂದು ಇನ್ಸ್ಪಿರೇಷನ್ನು, ಅವರ ಒಂದು ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ. ಹಾಗಾಗಿ ನಮ್ಮಲ್ಲಿ ನಮ್ಮ ಸ್ನೇಹಿತರೇನಿದ್ದಾರೆ ಎಲ್ಲರನ್ನೂ ಸಹ ಸೊಸೈಟಿಗೆ ನಾವೇನಾದ್ರೂ ಕೊಡಬೇಕು, ನಾವು ಓದಿರೋಂಥ ಶಾಲೆಗೆ, ಶಾಲೆ ನಮಗೇನು ಕೊಟ್ಟಿದೆ, ನಾವು ಅದನ್ನ ಶಾಲೆಗೆ ಏನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತೋಸ್ಕರ ಈ ಶಾಲೆಗೆ ಒಂದು ಅಳಿಲು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಈ ಸಂಸ್ಥೆಯ ಪರವಾಗಿ ನಮ್ಮ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಜಯಭಾರತಿ ಶಾಲೆಯ ನಾವೆಲ್ಲ ಒಂದು ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಏನು ಮಾಡ್ಕೊಂಡಿದ್ದೀವಿ. ಈ ಶಾಲೆಗೆ ಬಂದಾಗೆಲ್ಲ ನಮಗೆ ನಮ್ಮ ಒಂದು ಬಾಲ್ಯದ ನೆನಪು ನಮಗೆ ಬರುತ್ತೆ. ಸೊ ಈ ಶಾಲೆಯಲ್ಲಿ ಅದ್ವಿತೀಯ ಗುರುಗಳು ಇದ್ರು. ಈ ಶಾಲೆಯ ಮಹತ್ವ ಏನು ಅಂತ ಬಹಳಷ್ಟು ಜನಕ್ಕೆ ತಿಳಿದೇ ಇರುತ್ತೆ. ಬಹುಶಃ ಇದು ನಮ್ಮ ತಾಲೂಕಿನ ಎರಡನೇ ಹಳೆಯ ಶಾಲೆ ಅಂತ ಹೇಳ್ಬೋದು. ಈ ಶಾಲೆಗೆ ಬಂದಾಗ ನಮ್ಮದೊಂದು ಸಣ್ಣ ಡ್ಯೂಟಿ ಏನಂದ್ರೆ, ನಮ್ಮ ಶಾಲೆಗೆ ನಾವೇನು ಮತ್ತೆ ಕೊಡುಗೆ ಕೊಡ್ಬೋದು, ನಾವು ಇಲ್ಲಿ ಓದುವಾಗ ನಮಗೆ ಯಾರ್ಯಾರು ಪ್ರೇರೇಪಣೆ ಕೊಟ್ಟಿದ್ರು ಅದೇ ರೀತಿ ನಾವು ಕೂಡ ಪ್ರೇರೇಪಕರಾಗಬಹುದಾ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ. ನಮ್ಮ ಅದೃಷ್ಟ ಏನಂದ್ರೆ, ನಮ್ಮ ಗುರುಗಳೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅವರೆಲ್ಲರೂ ಪಾಲ್ಗೊಂಡು ಅವರ ಹಿತ ನುಡಿಗಳನ್ನ ಎಲ್ರಿಗೂ ಹೇಳ್ತಾ ಇರೋದು ಅದೊಂದು ಒಂದು ಅಮೂಲ್ಯವಾದಂತಹ ಒಂದು ವಿಚಾರ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಅವರು ಹೇಳೋ ಒಂದು ಹಿತನುಡಿಗಳು ಬರೀ ಈಗಿರೋ ಮಕ್ಕಳಿಗೆಲ್ಲ, ನಮಗೂ ಕೂಡ ಈಗಲೂ ಕೂಡ ನಮ್ಮ ಜೀವನದಲ್ಲಿ ಅದನ್ನು ನಾವು ಅಳವಡಿಸ್ಕೋಬಹುದು. ಆದ್ರಿಂದ ಈ ಒಂದು ಗುರು ಶಿಷ್ಯ ಸಂಬಂಧ ಅಂತ ಏನಿದೆ ಅದಕ್ಕೆ ಒಂದು ಆಧಾರವಾಗಿರ್ತಕ್ಕಂಥ ಶಾಲೆಯನ್ನು ನಾವು ಬೆಳೆಸ್ಬೇಕು. ಈ ಗುರು ಶಿಷ್ಯ ಸಂಬಂಧ ಅಂತಕ್ಕಂಥದ್ದು ಕಂಟಿನ್ಯೂಸ್ ಆಗಿ ಆಗ್ತಾ ಇರ್ತಕ್ಕಂಥದ್ದು. ನಾವು ಬರೀ ಟೀಚರ್ಸೇ ಆಗಬೇಕು ಅಂತಿಲ್ಲ, ಇನ್ನೊಬ್ಬರಿಗೆ ಹೇಳ್ಕೊಡೋದಕ್ಕೆ ನಮ್ಮ ನಮ್ಮ ವೃತ್ತಿಗಳಲ್ಲಿ ನಾವು ಉನ್ನತಿಯನ್ನು ಪಡೆದು ಅದೇ ಒಂದು ಮಾರ್ಗದರ್ಶನವಾಗಿ ಉಪಯೋಗಿಸಿ ಬೇರೆಯವರಿಗೆ ನಾವು <clears throat> ಗುರುಗಳಾಗಿ ಪಾಠಗಳನ್ನು ಹೇಳ್ಕೊಡ್ಬೋದು. ನಾವೆಲ್ಲ ಈ ಶಾಲೆಗೆ ಆಭಾರಿಯಾಗಿರ್ತೇವೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಯಚಿತ್ರ ಅಂತ. ಈ SJVC ಹೈಸ್ಕೂಲ್ನ 92-93 batch student. ನಮ್ಮದೊಂದು ಶ್ರೀ ಜಯಭಾರತಿ ಅಲ್ಯೂಮ್ನೈ ವೆಲ್ಫೇರ್ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿಕೊಂಡು ಅದರ ವತಿಯಿಂದ ಈ ಸ್ಕೂಲ್ಗೋಸ್ಕರ ಕೆಲವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಇದು ಎರಡನೇ ವರ್ಷ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು. ಇವತ್ತಿನ ದಿನ ಪ್ರತಿಭಾ ಪುರಸ್ಕಾರ ಹಾಗೂ ನಮ್ಮ ನಂಜುಂಡರೆಡ್ಡಿ ಮಾಸ್ಟರು ಮತ್ತು ರುದ್ರಪ್ಪ ಮಾಸ್ಟರ್ ಅವರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಕಾರ್ಯಕ್ರಮ ಈಗಷ್ಟೇ ಮುಗೀತು. ಮಕ್ಕಳಿಗೆ ಊಟದ ಸಮಯ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂತು. ನಮ್ಮ ಗುರುಗಳೆಲ್ಲರೂ ಬಂದು ಆಶೀರ್ವಾದ ಮಾಡಿದ್ದಾರೆ ಎಲ್ಲ ಮಕ್ಕಳಿಗೂ. ಮುಂದಿನ ದಿನಗಳಲ್ಲಿ ಸಹ ನಾವು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಇವತ್ತಿನ ದಿನ ಕನ್ನಡ ಮೀಡಿಯಮ್ಮಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡಿರೋ 3 ವಿದ್ಯಾರ್ಥಿಗಳು ಹಾಗೂ ಇಂಗ್ಲೀಷ್ ಮೀಡಿಯಮಲ್ಲಿ ಸ್ಕೋರ್ ಮಾಡಿರೋ 3 ವಿದ್ಯಾರ್ಥಿಗಳು ಮತ್ತು ಸ್ಪೋರ್ಟ್ಸಲ್ಲಿ ಅಚೀವ್ ಮಾಡಿರ್ತಕ್ಕಂಥ ಇಬ್ಬರಿಗೆ ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ. ಮುಂದಿನ ವರ್ಷಗಳಲ್ಲೂ ಸಹ ಇದೇ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗೋ ಒಂದು ಪ್ಲಾನ್ ನಮಗಿದೆ. ಇದಕ್ಕೆ ಸ್ಕೂಲ್ ಅವರು ಸಹ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಈ ಸಾಲಿನ ವಿದ್ಯಾರ್ಥಿಗಳೆಲ್ಲರಿಗೂ ಆಲ್ the best ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಏನಿವತ್ತು ನಮ್ಮ ಜಯಭಾರತಿ ಶಾಲೆಯಲ್ಲಿ ನಾವು ಮೊದಲನೇ ಘೋಷಣೆ ಮಾಡಿದಾಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇಂಗ್ಲೀಷು ಮತ್ತು ಕನ್ನಡ ಎರಡು ಇದರಲ್ಲೂ, ಎರಡು ಮೀಡಿಯಮಲ್ಲೂ ಸಹ ಯಾರು ಫಸ್ಟು, ಸೆಕೆಂಡು, ಥರ್ಡ್ ಬಂದಿರ್ತಾರೆ ಅವ್ರಿಗೆ ಒಂದು ಪ್ರೋತ್ಸಾಹ ಧನವನ್ನು ಘೋಷಣೆ ಮಾಡಿದ್ವಿ. ಫಸ್ಟ್ ಪ್ರೈಸು 5,000, ಸೆಕೆಂಡ್ ಪ್ರೈಸ್ 3,000, third prize 2,000 ಅಂತೇಳಿ. ಹಾಗೆ ಸ್ಪೋರ್ಟ್ಸಲ್ಲಿ ಯಾರು ನಮಗೆ ಜಿಲ್ಲೆ ಮಟ್ಟ ಮತ್ತು ರಾಜ್ಯ ಮಟ್ಟ ಇದು ರೆಪ್ರೆಸೆಂಟೇಟಿವ್ ಮಾಡಿದ್ರು, ಅವ್ರಿಗೂ ಸಹ ಒಂದು ಪ್ರೋತ್ಸಾಹ ಧನವನ್ನು ಇವತ್ತು ನಮ್ಮ ಟ್ರಸ್ಟ್ ವತಿಯಿಂದ ಸಹಾಯಧನವನ್ನಾಗಿ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ನಮ್ಮ ಈ ಶಾಲೆಗೆ ಬಹಳಷ್ಟು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಇಬ್ಬರು ಹಿರಿಯ ಶಿಕ್ಷಕರೇನಿದ್ರು, ಎನ್.ಎನ್.ಆರ್ ಸಾಹೇಬರು ಮತ್ತು ನಮ್ಮ ಎ.ಎಚ್.ಆರ್ ಸಾರು, ಅವರಿಬ್ಬರನ್ನೂ ಇವತ್ತು ಕರೆಸಿ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಸೊ ಈ ಕಾರ್ಯಕ್ರಮ ಬಹಳ ಯಶಸ್ವಿ ಆಯಿತು. ಮುಂದಿನ ದಿನಗಳಲ್ಲಿ ನಮ್ಮ ಈ ಶಾಲೆಗೆ ಯಾರು ಈ ಶಾಲೆಯಲ್ಲಿ ಓದಂಥ ನಮ್ಮ ಹಳೆ ವಿದ್ಯಾರ್ಥಿಗಳಿರ್ಬೋದು, ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಮನವಿ ಮಾಡ್ಕೊತೀನಿ, ಈ ಶಾಲೆಗೋಸ್ಕರ ಏನಾದರೂ ಒಂದು ಕಿರು ಸಹಾಯವನ್ನು ನೀವು ಸಹ ಮಾಡಿ ಅಂತೇಳಿ ಕೇಳ್ಕೊಳ್ಳಿಕ್ಕೆ ನಾನು ಬಯಸ್ತೀನಿ.